ಸೊ ಇವಾಗ ನೀವು ದಕ್ಷಿಣಾಮೂರ್ತಿ ಬಗ್ಗೆ ಹೇಳಿದ್ರಿ. ಸೊ ದಕ್ಷಿಣಾಮೂರ್ತಿ ಕೂಡ ಶಿವನ ಅವತಾರ ಅಂತ ಹೇಳಿದ್ರಿ. ಸೊ ಈಗ ಫಸ್ಟ್ ಇದೇ ಹೇಳ್ಬಿಡಿ, ದಕ್ಷಿಣಾಮೂರ್ತಿ ಸ್ತೋತ್ರ ಅಂದ್ರೆ ವಿದ್ಯೆಗೆ ತುಂಬಾ ಒಳ್ಳೇದು, ಮಕ್ಕಳಿಗೆ ಎಲ್ಲ ಅಂತ ಹೇಳ್ತಾರೆ. ದಕ್ಷಿಣಾಮೂರ್ತಿ ಅವತಾರದ ಶಿವಂದ ಏನು ವಿಶೇಷತೆ ಇದೆ?
ದಕ್ಷಿಣ ಅಂತಂದ್ರೆ ಬುದ್ಧಿ ಅನ್ನೋದು ಅರ್ಥ, ಬುದ್ಧಿ ಪ್ರಚೋದಕನಾದವನು ಅವನು ಅಂತ. ಹಾಗೆಯೇ ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಂಡಿರುವನು ಅನ್ನೋ ಅರ್ಥದೂ ಆಗುತ್ತೆ.
ಹ್ಮ್ ಹ್ಮ್
ಅವನು ಯೋಗ ಒಂದು ಭಂಗಿಯಲ್ಲಿ ಕೂತ್ಕೊಂಡಿರ್ತಾನೆ, ವೇದಗಳನ್ನ ಋಷಿಗಳಿಗೆ ಹೇಳ್ಕೊಡ್ತಾ ಇರ್ತಾನೆ ಅನ್ನೋ ಅರ್ಥ.
ಹ್ಮ್ ಹ್ಮ್ ಹ್ಮ್
ವಟವೃಕ್ಷದ ಕೆಳಗಡೆ ಕೂತ್ಕೊಂಡು ಅವನು ಚಿನ್ಮುದ್ರೆಯನ್ನ ಹಿಡಿದು, ಇನ್ನೊಂದು ಕಡೆಯಲ್ಲಿ ವರದ ಹಸ್ತವನ್ನ ಹಿಡಿದು, ಹಾಗೆಯೇ ಮತ್ತೆರಡು ಕೈಗಳಲ್ಲಿ ಪರಶುವೂ ಇರುತ್ತೆ.
ಹ್ಮ್ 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 ಹ್ಮ್
ಹಾಗೆಯೇ ಇನ್ನೊಂದ್ ಕಡೆ ಹೇಳ್ತಾರೆ ಅದು ವೇದಗಳು ಅಂತಲೂ ಅಂತಾರೆ.
ಹ್ಮ್
ಈ ತರ ಏನು ನಾಲ್ಕು ಕೈಗಳನ್ನ ಹೊಂದಿ ಅವನು ವೇದಾರ್ಥವನ್ನ, ವೇದಗಳನ್ನ ಋಷಿಗಳಿಗೆ ಹೇಳುವವನು ಅನ್ನುವ ಅರ್ಥದಲ್ಲಿ ವೇದ ಇದನ್ನ ದಕ್ಷಿಣಾಮೂರ್ತಿ ಅಂತ.
ಹ್ಮ್. ದಕ್ಷಿಣ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವನು ಬುದ್ಧಿ ಪ್ರಚೋದಕನಾದವನು ಅನ್ನೋ ಅರ್ಥ ಅಷ್ಟೇ. ಶಿವ ಅನ್ನೋನೇ ವೇದ ಸ್ವರೂಪಿ ಅಂತ ಲೆಕ್ಕ. ಅವನು ವೇದಮಯನೂ ಹೌದು, ನಾದಮಯನೂ ಹೌದು. ವೇದ ಶಿವೋ ಶಿವೌ ವೇದ ಅಂತ ನಮ್ಗೆ ಮಾತು ಬರ್ತದೆ ಸ್ಮೃತಿಗಳಲ್ಲೂ ಕೂಡ.
ಹ್ಮ್
ಅವನು ವೇದದ ಒಂದು ಸಾಕಾರ ಮೂರ್ತಿ ಅನ್ನುವ ಅರ್ಥ. ಈಗ ನೋಡಿದ್ರೆ ನಂದಿಯೇ ಶಿವನ ಇನ್ನೊಬ್ಬ ಗಣ ಅಂತ ನಾವು ಹೇಳ್ತೀವಲ್ಲ, ಶಿವನೇ ಅವತಾರ ಎತ್ತು ಬಂದಿದ್ದು ನಂದಿಯ ಮೂಲಕವಾಗಿ ಅನ್ನುವಂಥ ಒಂದು ಪ್ರತೀತಿ ಇದೆ.
ಹ್ಮ್
ಆ ನಂದಿ, ಆ ವೃಷಭದ ನಾಲ್ಕು ಕಾಲುಗಳು ಕೂಡ ಏನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅನ್ನುವ ಅರ್ಥದಲ್ಲಿ ನಮ್ಮ ಸಂಹಿತೆಗಳು ಕೊಂಡಾಡಿವೆ.
ಹ್ಮ್
ಈ ನಾಲ್ಕು ವೇದಗಳಿಗೆ ಅವನು ಅಧಿಪತಿ. ಶಿವ ನಂದಿಯ ಮೇಲೆ ಕುತ್ಕೊಂಡಿದ್ದಾನೆ, ನಾಲ್ಕು ವೇದಗಳ ಅಧಿಪತಿ ಅನ್ನುವ ಅರ್ಥದಲ್ಲಿ ನಾವು ಶಿವನನ್ನ ಗಮನಿಸ್ತೇವೆ. ಹಾಗಾಗಿ ದಕ್ಷಿಣಾಮೂರ್ತಿ ಅನ್ನೋನು ಬುದ್ಧಿ ಪ್ರಚೋದಕನಾದಂತಹ ವೇದ ವಾಂಗ್ಮಯವನ್ನ ನಮಗೆ ಕೊಡುವಂತಹ, ವೇದ ಅಂದ್ರೆ ಏನು, ತಿಳಿಯೋದು ಅನ್ನೋ ಅರ್ಥ, ಜ್ಞಾನ ಅನ್ನೋದು ಅರ್ಥ.
ಹ್ಮ್
ಹಾಗಾಗಿ ಜ್ಞಾನದ ಆತ ಅಧಿದೇವತೆ ಅನ್ನುವ ಅರ್ಥದಲ್ಲಿ ನಾವು ಅವನನ್ನ ಕೊಂಡಾಡ್ತೀವಿ.
ಹ್ಮ್.